ಒಂದೇ ಕಾಂಪೌಂಡಲ್ಲಿ ಬಿಲ್ಲ ಅಂಡ್ ಡೆವಿಲ್ ಕಿಚ್ಚು ದಚ್ಚು ಮೀಟ್ ಮಾಡಿದ್ರಾ ಇಲ್ವಾ? kannada ದ ಇಬ್ಬರು ಸೂಪರ್ ಸ್ಟಾರ್ಗಳ ಸಮಾಗಮವಾಗಿದೆ. ಮಲ್ಟಿಸ್ಟಾರ್ ಸಿನಿಮಾ ಶುರುವಾಯ್ತಾ ಅಂತ ಪ್ರಶ್ನಿಸಬೇಡಿ. ಬಾದ್ಶಾ sudeep ಮತ್ತು darshan ಇಬ್ರು ಒಂದೇ ಕಾಂಪೌಂಡ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. sudeep ಅವರ ಬಿಲ್ಲಾರಂಗ ಬಾಷಾ ಚಿತ್ರಕ್ಕಾಗಿ ಕಂಠೀರವ ಸ್ಟುಡಿಯೋದಲ್ಲಿ ಅದ್ಭುತವಾದ ಸೆಟ್ ಹಾಕಲಾಗಿದೆ. ಅದೇ ಕಂಠೀರವ ಸ್ಟುಡಿಯೋದ ಮತ್ತೊಂದು ಫ್ಲೋರ್ನಲ್ಲಿ darshan ನಟಿಸುತ್ತಿರುವ ಡೆವಿಲ್ ಕೂಡ ಚಿತ್ರೀಕರಣಗೊಳ್ಳುತ್ತಿದೆ. ಯಾವುದೇ ಭಾಷೆಯ ಚಿತ್ರರಂಗದಲ್ಲಿ ಸ್ಟಾರ್ ನಟರ ಸಿನಿಮಾಗಳ ಕೆಲಸ ಅಕ್ಕಪಕ್ಕದಲ್ಲೇ ನಡೆಯುತ್ತಿದೆ ಅಂದ್ರೆ ಪರಸ್ಪರರು ಒಬ್ಬರ ಸೆಟ್ಗೆ ಮತ್ತೊಬ್ಬರು ಹೋಗಿ ವಿಸಿಟ್ ಕೊಟ್ಟು ಬರ್ತಾರೆ. ಪುನೀತ್ ರಾಜ್ಕುಮಾರ್ ಅವರಂತೂ ತಮ್ಮ ಸಿನಿಮಾದ ಚಿತ್ರೀಕರಣದ ಆಸುಪಾಸಿನಲ್ಲಿ ಯಾರದ್ದೇ ಚಿತ್ರದ ಶೂಟಿಂಗ್ ನಡೀತಿದ್ರು ಕೂಡ ಹಿಂದೆ ಮುಂದೆ ಯೋಚನೆ ಮಾಡದೆ ಸೀದಾ ಹೋಗಿ ಅಲ್ಲಿದ್ದವ್ರನ್ನ ಮಾತಾಡಿಸ್ಕೊಂಡು ಬರ್ತಾ ಇದ್ರು. ತಮ್ಮ ಶೂಟಿಂಗ್ ಸ್ಪಾಟ್ಗೆ ಹತ್ತಿರದಲ್ಲಿ ಗೊತ್ತಿರುವವರು ಯಾರಾದ್ರೂ ಇದ್ದಾರೆ ಅಂದ್ರೆ ತಕ್ಷಣ ಅವರನ್ನ ಕರೆಸ್ಕೊಂಡು ಉಪಚಾರ ಮಾಡಿ ಕಳಿಸೋದನ್ನ sudeep ಕೂಡ ಪಾಲಿಸ್ಕೊಂಡು ಬಂದಿದ್ದಾರೆ. ವರ್ಷದ ಹಿಂದೆ ಕಿಚ್ಚನ ಮ್ಯಾಕ್ಸ್ ಚಿತ್ರದ ಚಿತ್ರೀಕರಣ ಚೆನ್ನೈನಲ್ಲಿ ನಡೀತಿತ್ತು. ಅದೇ ದಿನ kannada ದ ನಾಲ್ಕಾರು ಜನ ಪತ್ರಕರ್ತರು ಚೆನ್ನೈ ಪ್ರವಾಸ ಹೋಗಿದ್ರು. ವಿಚಾರ ತಿಳಿದ ಕಿಚ್ಚ ಕೂಡಲೇ ಅವರನ್ನ ಕರೆಸ್ಕೊಂಡು ಮನಸಾರೆ ಮಾತಾಡಿಸಿ ಟ್ರೀಟ್ ಕೊಟ್ಟು ಕಳಿಸಿದ್ರು. darshan ಕೂಡ ಇತರೆ ನಟರ ಚಿತ್ರೀಕರಣಕ್ಕೆ ವಿಸಿಟ್ ಕೊಟ್ಟ ಉದಾಹರಣೆಗಳಿವೆ. ಸದ್ಯ kannada ಚಿತ್ರರಂಗದ ಪರಿಸ್ಥಿತಿಯಾಗಲಿ ಇಲ್ಲಿನ ಹೀರೋಗಳ ಮನಸ್ಥಿತಿಯಾಗಲಿ ಅಷ್ಟು ಸರಿಯಿಲ್ಲ. ಒಂದು ಕಾಲದಲ್ಲಿ ಒಟ್ಟಿಗೆ ಓಡಾಡಿಕೊಂಡಿದ್ದವರ ನಡುವೆ ಬಿರುಕು ಮೂಡಿದೆ. ಅಕ್ಕಪಕ್ಕದಲ್ಲೇ ಇದ್ದರೂ ಪರಸ್ಪರರು ಭೇಟಿಯಾಗುವ ಗೋಜಿಗೆ ಹೋಗಿಲ್ಲ. ಹಾಗೆ ನೋಡಿದ್ರೆ darshan ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾಗಲೂ ಅವರಿಗೆ ಒಳ್ಳೆಯದನ್ನೇ ಬಯಸಿದವರು sudeep. ಹದಿನಾಲ್ಕು ವರ್ಷಗಳ ಹಿಂದೆ ಜೈಲಿಗೆ ಹೋದಾಗ ಇಡೀ ಚಿತ್ರರಂಗ darshan ವಿರುದ್ಧ ತೊಡೆ ತಟ್ಟಿ ನಿಂತಿತ್ತು. ಅದು ಸಾರಥಿ ಬಿಡುಗಡೆ ಹಿಂದಿನ ರಾತ್ರಿ. ಖುದ್ದು ನಿರ್ದೇಶಕ ದಿನಕರ್ ಅವರಿಗೆ ಕರೆ ಮಾಡಿದ ಕಿಚ್ಚ ಒಂದು ಮಾತು ಹೇಳಿದ್ರು. ಇಡೀ ಜಗತ್ತು ನಿಮ್ಮ ನೆತ್ತಿ ಮೇಲೆ ಕಾಲಿಟ್ಕೊಂಡು ನಿಂತಿದೆ, ಧೈರ್ಯದಿಂದ ಎದ್ದು ನಿಲ್ಲಿ. ಕಾಲಿಟ್ಟು ನಿಂತವರೆಲ್ಲ ತೊಪತೊಪನೆ ನೆಲಕ್ಕುರುಳಿ ಬೀಳ್ತಾರೆ, ನಿಮ್ಮ ಜೊತೆಗೆ ನಾನಿದ್ದೀನಿ ಅಂತ ಧೈರ್ಯ ತುಂಬಿದ್ರು. ಸಾರಥಿ ಅತ್ಯದ್ಭುತ ಯಶಸ್ಸನ್ನ ಕಂಡಿತು. ಕಿಚ್ಚ ನುಡಿದಿದ್ದ ಆ ಭವಿಷ್ಯ ಅಕ್ಷರಶಃ ನಿಜವಾಯಿತು. ಇವೆಲ್ಲದರ ನಡುವೆ ಅದ್ಯಾವ ಕೇಡುಗರ ಕಣ್ಣು ಬಿತ್ತೋ ಏನೋ, ಜೋಡೆತ್ತುಗಳಂತಿದ್ದವರ ನಡುವೆ ಭಯಾನಕ ಕಿತ್ತಾಟ ಕದನಗಳೇರ್ಪಟ್ಟವು. ಆದರೆ sudeep ಯಾವತ್ತೂ ಲಿಮಿಟ್ ಮೀರಿ ವರ್ತಿಸಲಿಲ್ಲ. ತಮ್ಮ ಗಾಂಭೀರ್ಯವನ್ನು ತಾವೇ ಕಾಪಾಡಿಕೊಂಡು ಬಂದರು. ಅದೆಲ್ಲ ಏನೇ ಇರಲಿ, ಕಡೆ ಪಕ್ಷ ಈ ಇಬ್ಬರು ನಟರು ಸಿಕ್ಕ ಅವಕಾಶವನ್ನ ಬಳಸಿಕೊಳ್ಳಬೇಕಿತ್ತು. ಕಂಠೀರವ ಸ್ಟುಡಿಯೋ kannada ಚಿತ್ರರಂಗದ ಪಾಲಿಗೆ ಶಕ್ತಿ ಕೇಂದ್ರ. ಅದೇ ಕಾಂಪೌಂಡಿನಲ್ಲಿದ್ದೇವೆ ಅಂತ ಗೊತ್ತಾದ ಮೇಲೂ ಒಬ್ಬರನ್ನೊಬ್ಬರು ಭೇಟಿ ಮಾಡಬೇಕಿತ್ತು. ದೌರ್ಭಾಗ್ಯವೆಂದ್ರೆ ಇಬ್ಬರು ಆ ಮನಸ್ಸು ಮಾಡಿಲ್ಲ. ಕಡೆ ಪಕ್ಷ ಔಪಚಾರಿಕವಾಗಿ ಆದರೂ ಪರಸ್ಪರರು ಮೀಟ್ ಮಾಡಿ ಒಮ್ಮೆ ಕೈಕುಲುಕಿ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಆದ್ರೆ ಅದು ಸಾಧ್ಯವಾಗಿಲ್ಲ. ಎರಡು ಸಿನಿಮಾಗಳಿಗೆ ಸಂಬಂಧಿಸಿದ ಚಿತ್ರತಂಡದ ಯಾರು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಸುಳಿದಾಡಬಾರದು ಅಂತ ಕಟ್ಟಪ್ಪಣೆಯಾಗಿತ್ತಂತೆ. ಬಿಲ್ಲನ ಬಿಡಾರಕ್ಕೆ ಹೋಗಬಾರದು ಅಂತ ಡೆವಿಲ್ ಕಡೆಯವರು ತಾಕೀತು ಮಾಡಿದ್ರೆ ಡೆವಿಲ್ ಡೇರೆಯ ಕಡೆ ತಿರುಗಿಯೂ ನೋಡಬೇಡಿ ಅಂತ ಬಿಲ್ಲನ ಬಂಟರು ಕಣ್ಣಿಟ್ಟು ಕಾದಿದ್ದು ಮಾತ್ರ ದೇವರಾಣೆಗೂ ನಿಜ. ದೇಶಗಳ ನಡುವಿನ ಯುದ್ಧಕ್ಕೆ ಕದನ ವಿರಾಮ ಘೋಷಣೆಯಾದರೂ ಈ ಇಬ್ಬರು ಸ್ಟಾರ್ಗಳು ಹಳೆ ಮುನಿಸನ್ನೇ ಈ ಕ್ಷಣಕ್ಕೂ ಚಾಲ್ತಿಯಲ್ಲಿಟ್ಟಿದ್ದಾರೆ. ಅದು ಯಾವತ್ತಿಗೆ ಕೊನೆಯಾಗುತ್ತೋ ನೋಡೋಣ.